Hi friends, welcome back to my channel. ತುಂಬ ದಿನ ಆದಮೇಲೆ ನಾನು ವೀಡಿಯೋಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಾಯ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನನ್ನ ಮಕ್ಕಳು ಕೊಡ್ತಾಯಿದ್ರು, ಇವಾಗ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಒಬ್ಬಳು 10th, ಒಬ್ಬಳು 7th. ಓದೋದ್ರಲ್ಲಿ ಟ್ಯೂಷನು ಅಂತೆಲ್ಲ ಬ್ಯುಸಿ ಇರೋದ್ರಿಂದ ಇನ್ಮೇಲೆ ವೀಡಿಯೋಸ್ ಮಾಡಿದ್ದಕ್ಕೆಲ್ಲ ನಾನೇ ವಾಯ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ. ಇದು ಚಿಕ್ಕಪೇಟೆ ಶಾಪಿಂಗ್ಗೆ ಅಂತ ಹೋಗಿದ್ವಿ, ವರಮಹಾಲಕ್ಷ್ಮಿಗೆ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು. ಸ್ಯಾರೀಸು, ಕೆಲವು ಡ್ರೆಸ್ಸಸ್ ಎಲ್ಲ ತೊಗೊಂಡ್ವಿ. ಹಬ್ಬಕ್ಕೆ ಏನೇನು ಬೇಕು ಲಕ್ಷ್ಮಿಗೆ ಐಟಮ್ಸ್ ಎಲ್ಲ ತೊಗೊಂಡ್ವಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಗ್ಯಾಂಗ್ ಹೋಗಿದ್ವಿ. ಎಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಕೆಲವು ಇನ್ನು ಡ್ರೆಸ್ಸಸ್ ಬೇಕಂದ್ಬಿಟ್ಟು ಮತ್ತು ಹೋಲ್ಸೇಲ್ ಶಾಪ್ಸ್ ಇದೆ, ಅಲ್ಲಿ ತೊಗೊಂಡು ಹಾಗೆ ಬರ್ತಾ ಇಲ್ಲಿ ಫ್ಲವರ್ಸು ಮತ್ತು ಲಕ್ಷ್ಮಿಗೆ ಸ್ಟ್ಯಾಂಡ್ಸು ಎಲ್ಲ ಇತ್ತು. ಅದನ್ನು ನೋಡ್ತಾ ಇದ್ವಿ ನಾವು ತೊಗೊಬೇಕಂತ. ಆದರೆ ಅವನ್ನೆಲ್ಲ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾಯಿದ್ವಿ ಮಾತಾಡಿಕೊಂಡು, ಬೇಡ ನೆಕ್ಸ್ಟ್ ಟೈಮ್ ನೋಡೋಣ ಅಂದ್ಬಿಟ್ಟು. ಅದಾದಮೇಲೆ ಕೆಲವು ಲಕ್ಷ್ಮಿಗೆ ಜ್ಯುವೆಲರೀಸ್ ಬೇಕಾಗಿತ್ತು ಅಂದ್ಬಿಟ್ಟು ಈ ಶಾಪಿಗೆ ಬಂದು ಕೆಲವು ತೊಗೊಂಡ್ವಿ. ಆದರೆ ವೀಡಿಯೋಸ್ ಮಾಡಿಲ್ಲ, ಹಾಗೆ ತೋರಿಸಿರೋದು. ಇಯರಿಂಗ್ಸು ಅದೆಲ್ಲ ತೊಗೊಂಡು ನೆಕ್ಸ್ಟು ನಾವು ಬಸ್ಸಲ್ಲೇ ಬಂದಿದ್ದರಿಂದ ಮತ್ತು ವಾಪಸ್ ರಿಟರ್ನ್ ಬಸ್ಸಲ್ಲೇ ಹೋದ್ವಿ. ಹೋಗೋ ಅಷ್ಟರೊಳಗೆ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಹಾಗೆ ನಿಮಗೆ ಸುಮ್ಮನೆ ನೋಡೋಣ ತೋರಿಸೋಣ ಅಂದ್ಬಿಟ್ಟು ಮಾರ್ಕೆಟಲ್ಲಿ ಫ್ಲವರ್ಸ್ ಎಲ್ಲ ನಾವು ನೋಡಿರಲಿಲ್ಲಲ್ಲ, ಯಾವ್ಯಾವ ರೀತಿ ಹೂವು ಇರುತ್ತೆ, ಯಾವ ರೀತಿ ಸೇಲ್ ಆಗುತ್ತೆ, ಕಲರ್ಸ್ ಯಾವ ಥರ ಇರುತ್ತೆ ಹೂವಿನ ಎಲ್ಲ ಕಲರ್ಸ್ ಹೂಗಳು ಮತ್ತು ಹೆಂಗೆ ರಶ್ ಇರುತ್ತೆ ಅನ್ನೋದನ್ನ ನೋಡೋಣ ಅಂದ್ಬಿಟ್ಟು ಹೋದ್ವಿ. ಆಗ ಇನ್ನೂ ರಶ್ ಇರಲಿಲ್ಲ. ಹಬ್ಬ ಇನ್ನೂ ತುಂಬ ದಿನ ಇತ್ತಲ್ಲ, ಲೇಟಲ್ಲ ಹಬ್ಬ, ಆದ್ದರಿಂದ ಅಷ್ಟು ರಶ್ ಏನಿರಲಿಲ್ಲ. ಆದರೂ ಅಷ್ಟು ಜನ ಇದ್ದರು. ಹಬ್ಬದ ಹತ್ರ ಹೋದ್ರಂತೂ ಇನ್ನೂ ತುಂಬ ರಶ್ ಇರುತ್ತೆ ಅನಿಸುತ್ತೆ ಮೋಸ್ಟ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ. ಇಲ್ಲೇ ಹಬ್ಬಕ್ಕೆಲ್ಲ ಇಲ್ಲೇ ಬಂದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಹಬ್ಬದ ಹಿಂದಿನ ದಿನ ಗುರುವಾರ ಆಯಿತು. ನನ್ನ ಮಗಳು ಲಕ್ಷ್ಮಿಗೆಲ್ಲ ಡೆಕೋರೇಷನ್ ಮಾಡ್ತಿದ್ದಲ್ಲ. ಈ ಸಲ ನಮ್ಮಮ್ಮ ಬಂದಿಲ್ಲ. ಯಾವಾಗೂ ನಮ್ಮಮ್ಮ ಬರ್ತಾಯಿದ್ರು ಹಬ್ಬಕ್ಕೆ, ಆವಾಗ ಅವರು ಹೆಲ್ಪ್ ಮಾಡೋರು. ಈ ಸಲ ಅವ್ರು ಬಂದಿರಲಿಲ್ಲ, ಎಲ್ಲ ನಾನು ನನ್ನ ಮಕ್ಕಳೇ ಸೇರ್ಕೊಂಡು ಮಾಡಿದ್ದು. ಸ್ವಲ್ಪ ಕೆಲಸ ಜಾಸ್ತಿ ಆಯಿತು. ಹಿಂದಿನ ದಿನ ಎಲ್ಲ ದೇವ್ರ ಮನೆದು ಮತ್ತು ಲಕ್ಷ್ಮೀದು ಕೂರಿಸೋದೆಲ್ಲ ರೆಡಿ ಮಾಡಿ ಹೋಳ್ಗೆಗೂ ರೆಡಿ ಮಾಡ್ತಾಯಿದ್ದೆ. ಮತ್ತು ಸ್ಟ್ಯಾಂಡ್ ತರಿಸಿದ್ದೆ, ಅದ್ರ ಮೇಲೆ ಕೂರ್ಸೋಣ ಅಂದ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಲಕ್ಷ್ಮಿನೂ ಅರ್ಧ ಡೆಕೋರೇಷನ್ ಮಾಡಿ ಸೀರೆ ಎಲ್ಲ ಉಡ್ಸಿದ್ದೆ. ಇನ್ನು ಮುಂದಿಂದು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.